ಅಂಬಿಗರ ಸೇನೆಗೆ
ವಿಠಲ್ ಹೇರೂರವರಿಗೆ, ವಿಠಲ್ ಹೇರೂರವರಿಗೆ, ಮಾತಾ ಮಾಣಿಕೇಶ್ವರಿ ಅವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ,
ಕೋಲಿ ಸಮಾಜಕ್ಕೆ.
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಸಾಕು ಸಾಕು.
ಅಂಬಿಗರ ಯುವ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕರ್ತರಿಗೆ ಅವರ ನೇತೃತ್ವದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯವರ ಒಂಬೈನೂರ ನಾಲ್ಕನೇ ಜಯಂತಿ ನಿಮಿತ್ತವಾಗಿ ಅಂಬಿಗರ ಯುವ ಸೈನ್ಯದ ಅಧ್ಯಕ್ಷರನ್ನಾಗಿ ಗುಂಡು ಐನಾಪುರ್, ಉಪಾಧ್ಯಕ್ಷರನ್ನಾಗಿ ಮಲ್ಲು ವಾಲಿಕರ್, ರಾಜು ಸೋಣ, ಶರಣು ಕರ್ಚಿ, ಶಂಕರ್ ವಾಲಿಕರ್, ಪ್ರಧಾನ ಕಾರ್ಯದರ್ಶಿಗಳಾದ ಶರಣು ತಲವಾರ್, ಪ್ರಕಾಶ್ ಹೇರೂರ್ ಮಡಿವಾಳ, ಸಹ ಕಾರ್ಯದರ್ಶಿಗಳಾದ ಶರಣು ತಲವಾರ್, ಖಜಾಂಚಿ ಮಹಂತೇಶ ಹರವಾಳ್ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸರ್ವ ಸದಸ್ಯರು ಸೇರಿ ಮಾಲಾರ್ಪಣೆ ಮಾಡುವ ಮುಖಾಂತರ ಗೌರವಿಸಿದರು. ಗೌರವ ಸ್ವೀಕರಿಸಿದ ಸಂಘದ ಅಧ್ಯಕ್ಷರಾದ ಗುಂಡು ಐನಾಪುರ್ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಂಬಿಗರ ಯುವ ಸೈನ್ಯದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕಡೆ ಹಾಯಿಸುವ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ಕುಲದೈವ ಅಂಬಿಗರ ಚೌಡಯ್ಯನ ನೆನೆಸುತ್ತಾ, ಇವತ್ತಿನ ದಿವಸ ಕಳೆದ ವರ್ಷ ನಾವು ಎಲ್ಲಾ ಯುವ ಬಳಗ ಅಂದ್ರೆ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ತಾಲೂಕಿನ ಹಿಡ್ಕೊಂಡ್ ಕೆಸಿ, ಪ್ರತಿಯೊಂದು ಏರಿಯಾದ ಹಿಡ್ಕೊಂಡ್ ಕೆಸಿ, ಯುವ ಮುಖಂಡರೆಲ್ಲರೂ ಸೇರ್ಕೆಸಿ ಜಯಂತಿ ಇನ್ನೂವರೆಗೂ ಒಂದು ದೊಡ್ಡ ಸಂಭ್ರಮಾಚರಣೆ ಮಾಡ್ಬೇಕಂತ ಒಂದು ಡಿಸಿಷನ್ ತಗೊಂಡು ಅಲ್ಲಿ ಆಗದೆ ಇರ್ತಕ್ಕಂಥ ಆ ಥರ ಜಯಂತಿಯನ್ನ ನಾವು ಕೊನೆ ವರ್ಷ ಆನಂದ್ ಕದ್ದರ್ಗಿ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಾವು ಪ್ರಥಮ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಇಪ್ಪತ್ತೊಂದರಂದು ನಾವು ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಗುಲ್ಬರ್ಗ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ವಿ. ಅದು ಅದ್ಧೂರಿಯಾಗಿ ನಾವು ಯಶಸ್ವಿನೂ ಕಂಡಿದ್ದೀವಿ. ಈ ಬಾರಿ ಎಲ್ಲರ ಒಕ್ಕೂರಲ ಪ್ರೀತಿ, ಅಭಿಮಾನ, ಅವ್ರದ್ದು ಸಹಾಯ ಸಹಕಾರ ಮತ್ತೆ ಅವರ ಒಲವಿನ ಮೇರೆಗೆ ಈ ಸರ್ತಿ ನನ್ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದಾರೆ ಅಂಬಿಗರ ಚ ಯುವ ಸೈನ್ಯದ. ಅದಕ್ಕೆ ನಾ ಎಲ್ಲರಿಗೂ ಧನ್ಯವಾದನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇವತ್ತಿನ ದಿನ ನಾವು ಹೇಳ್ತಕ್ಕಂಥದ್ದು ಒಂದೇ, ನಾವು ಸಂಘಟಿತರಾಗಬೇಕು. ಕೂಲಿ ಸಮಾಜ ಸತ್ತ ಸಮಾಜ ಅಂತ ಎಲ್ಲ ಕಡೆ ಹೇಳ್ಕೊಂಡು ಸತ್ತ ಸಮಾಜ ಇದ್ದಿದ್ದನ್ನ ಹೊಡೆದೆಬ್ಬಿಸ್ಕೇಸಿ ನಮಗೆ ಸಂಘಟಿತರನ್ನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರೇರಣೆ ಅಂದ್ರೆ ವಿಠಲ್ ಹೇರೂರನ್ನ ನೆನೆಸ್ಕೊಂಡು ಸ್ಮರಣಿಸ್ಕೊಂಡು ಅವ್ರದ್ದು ಹಾಕಿಕೊಟ್ಟಂತ ದಾರಿಯಲ್ಲಿ, ಅವ್ರು ಹಾಕಿಕೊಟ್ಟಂತಕ್ಕಂಥ ಮಾರ್ಗದಲ್ಲಿ, ಸಂಘಟನಾ ದಾರಿಯಲ್ಲಿ ನಾವು ಹೋಗ್ತೀವಿ. ಒಂದು ಕೂಲಿ ಸಮಾಜಕ್ಕೆ ಯಾವುದೇ ಏನಾದ್ರೂ ಇದು ಖಾಲಿ ಇದು ಇವತ್ತಿನ ದಿನ ನಾವು ಏನು ಆಚರಣೆ ಮಾಡ್ಕೇಶ್ ನಾವು ಬಿಟ್ಟಿರ್ತಕ್ಕಂಥ ಜ ಇದು ನಮ್ದು ಅಂಬಿಗರ ಯುವ ಸೈನ್ಯದ ವತಿಯಿಂದ ಏನದಲ್ಲ, ಇದು ಖಾಲಿ ಅಂಬಿಗರ ಯುವ ಸೈನ್ಯ ವತಿ ಇಲ್ಲ, ಇದು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ. ಇದು ಪ್ರಥಮ ಬಾರಿಗೆ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿದ್ದೀವಿ. ಈ ಸರ್ತಿ ಕೂಡ ಅದೇ ರೀತಿಯಲ್ಲಿ ಅದಕ್ಕಿಂತ ಅದ್ಧೂರಿಯಾಗಿ ಮಾಡ್ತಕ್ಕಂಥ ಒಂದು ವಿಶೇಷ ನಾವು ಕ್ರಿಯಾ ಕ್ರಿಯಾಶೀಲವಾಗಿ ನಾವು ಎಲ್ಲರೂ ಕೆಲಸ ಮಾಡಿ ನಮ್ಮ ಸಮಾಜ ಸಲುವಾಗಿ ಎಲ್ಲರೂ ಸಂಘಟನೆ ಮಾಡ್ಕೇಸಿ ಒಂದಾಕೇಸಿ ಈ ಸರ್ತಿ ಕೂಡ ನಮ್ಮ ಕೂಲಿ ಸಮಾಜ ಒಗ್ಗಟ್ಟಾಗಿದೆ. ಇದು ಸತ್ತ ಸಮಾಜ ಎಲ್ಲ ಇವತ್ತಿನ ದಿನ ಎಲ್ಲರೂ ನಾವು ಓದಿದೀವಿ, ಬರ್ದಿದ್ದೀವಿ, ಮುಂದೆ ಸಂಘಟಿತರಾಗ್ತಾ ಇದೀವಿ. ನಮ್ಮ ಹಕ್ಕನ್ನು ನಾವು ಪಡಿತಕ್ಕಂಥ ದಾರಿಯಲ್ಲಿ ಸಂಘಟನೆ ಮಾಡ್ಕೊಂಡ್ ಕೇಸಿ ಜಯಂತಿ ಒಂದೇ ಆಚರಣೆ ಮಾಡೋದು ಒಂದೇ ಅಲ್ಲ, ಮುಂದೆ ಬರ್ತಕ್ಕಂಥ ಕೋಲಿ ಸಮಾಜದ ಯಾವುದೇ ಕುಂದುಕೊರತೆ ಆಗಿರ್ಬೋದು, ಹೋರಾಟಗಳಾಗಿರ್ಬೋದು, ಅಥವಾ ಯಾರಿಗೆ ಅನ್ಯಾಯ ಆಗಿರ್ಬೋದು, ಏನಾದ್ರೂ ಈ ಸಮಯ ಈ ಅಂಬಿಗರ ಯುವ ಸೈನ್ಯ ಎಲ್ಲರ ಜೊತೆ ಇರುತ್ತೆ. ಜೊತೆಯಲ್ಲಿ ಮ- ನಾವು ಹೇಳ್ತಕ್ಕಂಥದ್ದು ಒಂದೇ, ಸಂಘಟನಾ ಅಂತ ಬಂದಾಗ, ಹೋರಾಟ ಅಂತ ಬಂದಾಗ ಜೇನು ಹುಳುಗಳ ತರ ನಾವು ಒಂದಾಗ್ಬೇಕು. ಒಂದಾದಾಗ ಮಾತ್ರ ನಾವು ಇದರಲ್ಲಿ ಯಶಸ್ವಿ ಕಾಣಕ್ ನಾವು.
ಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಕೋಳಿ ಸಮಾಜದ ಹೆಮ್ಮೆಯ ನಾಯಕ ವಿಠಲ್ ಹೇರೂರವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಅಂಬಿಗರ ಸ್- ಯುವ ಸೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಜನವರಿ ಇಪ್ಪತ್ತೊಂದರಂದು ಹುಟ್ ಹುಟ್ಟಿಸಲ ಹುಟ್ಟಿ ಜಯಂತ್ಯೋತ್ಸವ ಆಚರಣೆ ಮಾಡ ಮೊದಲನೇ ಆಚರಣೆ ಮಾಡಲಾಯಿತು. ಎರಡನೇದಾಗಿ ನಮ್ಮ ಅಂಬಿಗರ ಯುವ ಸೇನೆಯಿಂದ ನಮ್ಮ ಗುಂಡು ಐನಾಪುರ್ ಅವರು ಅಧ್ಯಕ್ಷರಾದರು. ಅವರಿಗೆ ನಮ್ಮ ಅಂಬಿಗರ ಯುವ ಸೇನೆ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು.
ಜಯಂತಿಯನ್ನು ಆಚರಿಸಲಾಗಿತ್ತು. ಯಶಸ್ವಿಯಾಗಿ ಆಚರಿಸ ಆಚರಣೆ ಆಯಿತು ಜಯಂತಿದು. ಅದೇ ತರ ಈ ಈ ವರ್ಷವೂ ಕೂಡ ಅಂಬಿಗರ ಯುವ ಸೈನ್ಯದ ಜಯಂತಿಯನ್ನು ಮಾಡಿ ಜನವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂಬಿಗರ ಯುವ ಸೈನ್ಯದ ವತಿಯಿಂದ ಎಲ್ಲರ ಮೆಚ್ಚುಗೆಯಾಗಿ ಗುಂಡು ಐನಾಪುರ ಅವರಿಗೆ ಅಧ್ಯಕ್ಷ ಮಾಡಲಾಗಿದೆ. ಇದು ಯಶಸ್ವಿಯನ್ನು ಆಗಿ ಜ- ಜಯಂತಿಯನ್ನು ಯಶಸ್ವಿಯಾಗಿ ಮಾಡ್ಬೇಕಂತ ಈ ಗುಂಡು ಐನಾಪುರಲ್ಲಿ ಕೇಳ್ಕೊತೇನೆ, ಪ್ರತಿಯೊಬ್ಬರಲ್ಲೂ ಕೇಳ್ಕೊತೇನೆ. ಇದು ಆನಂದ್ ಕದರ್ಗಿರಿ, ಗೌರವ ಅಧ್ಯಕ್ಷರು, ಅಂಬಿಗರ ಯುವ ಸೈನ್ಯದ.
ಅಂಬಿಗರ ಸೇನೆಗೆ ವಿಠ್ಠಲ್ ಹೇರೂರವರಿಗೆ, ವಿಠ್ಠಲ್ ಹೇರೂರವರಿಗೆ.
ವಿಠಲ್ ಹೇರೂರವರಿಗೆ, ವಿಠಲ್ ಹೇರೂರವರಿಗೆ, ಮಾತಾ ಮಾಣಿಕೇಶ್ವರಿ ಅವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಪೊಲೀಸ್ ಸಮಾಜಕ್ಕೆ.
Audio Jungle.